ಸುರಂಗ ಮಾರ್ಗನೂ ಬೇಡ, ಏನು ಬೇಡ. ಈ ರೋಡುಗಳನ್ನ ಸ್ವಲ್ಪ ಅಗಲ ಮಾಡೋದು, ಇದನ್ನು ಸೆಟೈಟ್ ಮಾಡಿ ಕಡಿಮೆ ದುಡ್ಡು ಖರ್ಚು ಮಾಡಿ ಜನರ ಮೇಲೆ ಟ್ಯಾಕ್ಸ್ ಬರ್ದಂಗೆ ಮಾಡಿಬಿಟ್ರೆ ಅವರು ಪುಣ್ಯ ಸಾಕು. ಇವರೆಲ್ಲ ಸುಮ್ಮನೆ ದುಡ್ಡಿರೋರು ಕಾಸಿರೋರು ಸುಮ್ಮನೆ ಮಾತಾಡ್ತಿದ್ದಾರೆ ಅಷ್ಟೇ. ಅವ್ರನ್ನ ಯಾರು ಕೇಳೋರು ಇಲ್ಲ, ಬಿಡೋರು ಇಲ್ಲ.
ಸೊ ಸುರಂಗ ಮಾರ್ಗ ಇದ್ರೆ ಜನಸಂಖ್ಯೆ ದಟ್ಟಣೆ ಕಮ್ಮಿ ಆಯ್ತದೆ. ಅದರಿಂದ ಅದನ್ನು ರಾಜಕೀಯವಾಗಿ ಉಪಯೋಗಿಸ್ಬಾರ್ದು. ಅಭಿವೃದ್ಧಿ ಪ್ರಕಾರ ತಗೋಬೇಕಾದ್ರೆ ಸುರಂಗ ಇರ್ಬೇಕು ಸರ್.
ಸುರಂಗ ಮಾರ್ಗ ಮಾಡೋದು ಒಂದು ರೀತಿ ಒಳ್ಳೆಯದೇ, ಟ್ರಾಫಿಕ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಟ್ರಾಫಿಕ್ನಲ್ಲಿ ಭಾಳ ಇದು ಬ ಇವಾಗೆಲ್ಲ ಬೆಂಗಳೂರಿನಲ್ಲಿ ಟ್ರಾಫಿಕ್ ತಾಸುಗಟ್ಟಲೆ ನಿಲ್ಲಬೇಕಾಗ್ತೈತಿ. ಅಲ್ಲಾದರೆ ಸಲೀಸಾಗಿ ಸುರಂಗ ಮಾರ್ಗ ಮಾಡಿದರೆ ಸಲೀಸಾಗಿ ಹೋಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಸುರಂಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದು ಬ ಫ್ಯೂಚರ್ನಲ್ಲಿ ಒಳ್ಳೆಯದಾಗ್ಬೋದು.
ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕಾಗತ್ತೆ. ಟ್ರಾಫಿಕ್ ಟ್ರಾಫಿಕ್ ತುಂಬ ಪ್ರಾಬ್ಲಮ್ ಆಗಿದೆ ನನಗೇನು. ನಾನು ವೈಟ್ ಫೀಲ್ಡಿಂದ, ನಾನು I T employee, white ಫೀಲ್ಡಿಂದ ನಮ್ಮನೆ ಬಿ ಎಲ್ ಸರ್ಕಲ್ ಹತ್ರ ಜಾಲಹಳ್ಳಿ ವೆಸ್ಟು. ಮುಂಚೆ ಎಲ್ಲ ಒಂದು ಗಂಟೆಲಿ ಹೋಗ್ತೀವಿ ಟೂ ತೌಸಂಡ್ ತರ್ಟೀನಲ್ಲಿ. ಇವಾಗ ನಮ್ಮದೇ travel time almost two and half hours ಆಗಿದೆ. ಸಂಜೆ ನಾಲ್ಕು ಮುಕ್ಕಾಲಿಗೆ ಹೊರಡೋದು, ಅದು ಐದು ಗಂಟೆ ಅಲ್ಲ, ನಾಲ್ಕು ಮುಕ್ಕಾಲು ನಾಲ್ಕೂವರೆಗೆ ಹೊರಟರು ಮನೆ ಏಳು ಗಂಟೆಗೆ ರೀಚ್ ಆಗ್ತಿದ್ದೀವಿ, ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ ಸ್ಪ್ಯಾನು. ಆಮೇಲೆ ಎಲ್ಲರೂ ಹೌದು ಟ್ರೀಸ್ ಕಟ್ ಮಾಡ್ತೀವಿ, ಅದಕ್ಕೋಸ್ಕರ ವಿರೋಧ ಮಾಡ್ತೀವಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಬಟ್ ನಾವೊಂದು ಒಂದು ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಒಂದನ್ನ ಬಿಡಬೇಕಾಗತ್ತೆ, ಒಂದು ಒಂದು ಗೈನಿಗೆ ಅದನ್ನು ಅದನ್ನು ವೇ ಮಾಡಬೇಕು, ಆಪ್ಷನ್ಸ್ ವೇ ಮಾಡಬೇಕು. ಬಟ್ ಟ್ರಾಫಿಕ್ಕಿಂದ ಜನಗಳಿಗೆ ಓಡಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಈಗ ಲಾಲ್ಬಾಗಲ್ಲಿ ಸ್ವಲ್ಪ ಮರ ಗಿಡಗಳು ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಏನೋ ಎಕೋ ಎಕಾಲಜಿಗೆ ಅಥವಾ ನಮ್ಮ ಏನು ಎನ್ವಿರಾನ್ಮೆಂಟಿಗೆ ಪ್ರಾಬ್ಲಮ್ ಆಗ್ದಂಗೆ ಗೌರ್ಮೆಂಟ್ ಮಾಡಬೇಕು. ಬಟ್ ಸುರಂಗ ಮಾರ್ಗಕ್ಕೆ ನಮ್ಮದೆಲ್ಲ ಕಂಪ್ಲೀಟ್ ಪ್ಲಸ್ ಇದೆ. ಅಂದರೆ I am support, I really support that ಸುರಂಗ ಮಾರ್ಗ.
ಈವನ್ ಹಾಕಿದ್ರೂ ಅದು ಏನು ಯೂಸ್ ಆಗೋಲ್ಲ, because ಇನ್ನೂ ಯಾವುದು ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಇದು ಪೊಲ್ಯೂಷನು ಎಲ್ಲ ಜಾಸ್ತಿ ಆಗುತ್ತೆ. Main thing is pollution. ಅದ್ರ ಬದಲು ನಾವು ಟ್ರಾಫಿಕ್ನ ಇದು ಇದು ಮಾಡಬೇಕು, ಮ್ಯಾನೇಜ್ಮೆಂಟ್ ಮಾಡಬೇಕು. ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಟನಲ್ಗೆ ಕನ್ಸ್ಟ್ರಕ್ಷನ್ ಬೇಕಾಗಿಲ್ಲ and amount also not required to invest in that.
ವಾ ಟನಲ್ ಮಾಡಿದ್ರೆ ಟ್ರಾಫಿಕ್ ಕಡಿಮೆ ಆಗುತ್ತೆ, ಪಬ್ಲಿಕ್ಗೆ ಉಪಯೋಗ ಆಗುತ್ತಲ್ವಾ? ನೀವು ಸುಮ್ಮನೆ ಯಾವುದೋ ಮೆಟ್ರೋ ಅಂತಂದರೆ ಮೆಟ್ರೋ ಎಲ್ಲರೂ ಮೆಟ್ರೋದಲ್ಲಿ ಹೋಗೋಕ್ಕಾಗುತ್ತಾ? ಬಡ ಬಡ ಜನರು, ಜ ಸಾಮಾನ್ಯರು, ರೈತರು ಹೋಗೋಕ್ಕಾಗುತ್ತಾ? ಟನಲ್ ಆದರೆ ಏನೋ ಒಂದು ಹೋಗ್ಬೋದಲ್ವ?
Tunnel Road ಬ ಏನಕ್ಕೆ ಬೇಕು ಅಂದರೆ ನಾವು ನಾವು ರೀಚ್ ಆಗೋ ಟೈಮು ತುಂಬ ಫಾ ಲಾಂಗ್ ಇರೋದ್ರಿಂದ ಟನಲ್ ಮುಖಾಂತರ ಹೋದರೆ ನಾವು ಬೇಗ ಸೇರ್ತೀವಿ. ಇನ್ನೊಂದು ಟ್ರಾಫಿಕ್ಕು ಜಾಮು ಕಮ್ಮಿ ಆಗುತ್ತೆ. ಆಮೇಲೆ ನಮಗೆ ಈ ನಿಮಗೆ ಜನಗಳು ಓಡಾಡೋದು ಅದು ಇದೆಲ್ಲ ಅವರು ಫ್ರೀಯಾಗಿ ಮೇಲುಗಡೆ ಓಡಾಡ್ಬೋದು. ಆಮೇಲೆ ನಮಗೆ ಇವರು ಟನಲ್ ರೋಡಿಂದ ತ ಬೈಪಾಸಾಗಿ ಎಲ್ಲ ಕಡೆ ನಾವು ಡೈವರ್ಟಾಗಿ ಮೂವ್ ಆಗ್ಬೋದು.
ಸರ್, Bengaluru ಜನ್ರೇಷನ್ನು ಮತ್ತು ಈ ಟ್ರಾಫಿಕ್ಕಿಗೆ Tunnel Road ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಸುಮಾರು ಕಡೆ ಈ ರೋಡ್ ಕನ್ಸ್ಟ್ರಕ್ಷನ್ಸು ಈ ವೈಟ್ ಟಾಪಿಂಗು ಮತ್ತು ಗುಂಡಿಗಳು ಬಿದ್ದಿರೋದು ಇವೆಲ್ಲ ಕಂಪೇರ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟನಲ್ ಬೇಕೇ ಬೇಕು. ಬಟ್ ಯಾವುದೇ ರೀತಿ ಜನರಿಗೆ ತೊಂದರೆ ಆಗದೆ ಇರೋ ಥರ ಆದಷ್ಟು ಬೇಗ ಕೆಲಸ ಮುಗಿಸಿದ್ರೆ ತುಂಬ ಒಳ್ಳೆಯದು ಸರ್.
ಇದು ಟನಲ್ ಅದೆಲ್ಲ ಮಾಡಬೇಕು ಅಂತ ಗೌರ್ಮೆಂಟ್ ಪ್ರಪೋಸಲ್ ಇದೆ. No doubt in the general interest they are trying to make it. But ಆದರೆ ಪ್ರಾಸ್ ಆ್ಯಂಡ್ ಕಾನ್ಸ್ ಯೋಚನೆ ಮಾಡಿದರೆ, when we compare the public opinion, the metro are better ಅಂತ ಫೀಲಿಂಗ್ಸ್ ಬರ್ತಾ ಇದೆ. ಅದರಿಂದ I request the government to really seriously to consider the pros and cons of economics and take decision in the matter.
ಏ ಸುರಂಗ ಮಾರ್ಗ ಅವು ತುಂಬ ಅವಶ್ಯಕತೆ ಇದೆ ರೀ.
ಹಾ.
ಈಗಿನ ಟ್ರಾಫಿಕ್ಕು ಅದು ಇದು ಮತ್ತು ಆಟೋ ಗೀಟೋ ಚಾರ್ಜ್ ನೋಡಿದ್ರೆ ಬೇಗ ಹೋಗಿ ಬೇಗ ಬರ್ಲಿಕ್ಕೆ ಈಜಿ ಆಗ್ತೈತೆ ಅಲ್ವಾ?
ಹ್ಮ್. ಈಸಿ ಆಗುತ್ತೆ. ಈಗ ಅದನ್ನು ಹಾ.
ಈಜಿ ಆಗ್ತದೆ ಜನ್ರಿಗೆ ಮತ್ತು ಅನುಕೂಲವೂ ಆಗ್ತದೆ. ಜನರ ಅನುಕೂಲತೆಯೇ ಎಲ್ಲ ಅನುಕೂಲತೆ ಅಲ್ವಾ?
ಈಗ ವಿರೋಧ ಮಾಡ್ತಾರಲ್ವಾ?
ಸುರಂಗ ಮಾರ್ಗ ವಿರೋಧ ಮಾಡೋರು ಮಾಡ್ತಾರೆ, ಏನು ಮಾಡೋಕ್ಕಲ್ಲ. ಒಳ್ಳೇದಾಗ್ಬೇಕಾರೆ ಒಂದು ಹಿಂಗೆ ಇರ್ತವೆ, ಏನು ಮಾಡೋಕ್ಕಾಗತ್ತೆ ಅಲ್ವಾ?
ಹ್ಮ್. ಈಗ ಅದರಿಂದಾಗಿ ಪರಿಸರಕ್ಕೆ ಏನಾದ್ರು ಹಾನಿ ಆಗ್ಬೋದಾ?
ಪರಿಸರ ಏನು ಹಾನಿ ಆಗುತ್ತೆ? ಏನೂ ಅಲ್ಲ, ನಾವೇ ಪರಿಸರ ಅಲ್ವಾ?
ಹ್ಮ್.
ನಾವು ಚೆನ್ನಾಗಿದ್ರೆ ಎಲ್ಲ ಸರಿಯೇ ಇರ್ತದೆ.
ಈ ವಿರೋಧ ಎಲ್ಲ ವಿರೋಧ ಪಕ್ಷದವ್ರು ವಿರೋ ವಿರೋಧ ಮಾಡ್ತಾನೆ ಇರೋದು, ಅವ್ರಿಗೆ ವಿರೋಧ ಮಾಡೋಕ್ಕೇ ಇರೋದು ಅವರು.
ಟ್ರೀಸ್ಗೆ ಏನು ಮರ ಎಲ್ಲ ಕಟ್ ಮಾಡೋದನ್ನ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಿಗೆ ಅಪ್ರೂವಲ್ ಕೊಡಬೇಕಾದ್ರೆ ಇವಾಗ ಎಲ್ಲಿ ರೂಫ್ ಟಾಪಲ್ಲೂ ಬೇಕಾದ್ರೆ ಅವ್ರು ಮರ ಗಿಡನೂ ಬೆಳೆಸ್ಬೋದು ಒಂದು ಸೆವೆನ್ ಫೀಟ್ದೆಲ್ಲ. ಅದನ್ನೆಲ್ಲ ಗೌರ್ಮೆಂಟ್ ಎನ್ಕರೇಜ್ ಮಾಡಬೇಕು. ಎಲ್ಲೆಲ್ಲ ದೊಡ್ಡ ಅಪಾರ್ಟ್ಮೆಂಟ್ಗಳಿದೆ ಅಲ್ಲೆಲ್ಲರಿಗೂ ಮ್ಯಾಂಡೇಟ್ರಿ ಮಾಡಿ ಅವರು ನೀಟಾಗಿ ಆರ್ ಸಿ ಸಿನ ಸೀಪೇಜ್ ಆಗ್ದಂಗೆ ಮಾಡಿ ಒಂದಿಷ್ಟು ಗಿಡ ಮರಗಳು ಹಾಕಲಿ. ಅಲ್ಲಿ ಎಲ್ಲ ಕಡೆ ಗ್ರೀನ್ರಿ ಇದ್ದೇ ಬರುತ್ತೆ. ಲಂಗ್ ಸ್ಪೇಸ್ ನಮ್ದು ಇಲ್ಲಿ ಹೋಗಿದ್ದನ್ನು ಈ ಥರ ಕಾಂಪನ್ಸೇಟ್ ಮಾಡ್ಕೊಂಡು ಅವ್ರ ಲಂಗ್ ಸ್ಪೇಸ್ನ ಇನ್ಕ್ರೀಸ್ ಮಾಡಬೇಕು. ಸೊ I really support ಮಾಡಲಿ, ಸರ್ಕಾರ ಮಾಡಲಿ.
ಡಿ ಕೆ ಅವರು ಸಾಹೇಬರು ಮಾಡ್ತಾ ಇರೋದು ಒಳ್ಳೆಯ ಕೆಲಸ ಅಲ್ವಾ? ಇಲ್ಲಾಂದ್ರೆ ಇವ್ರು ಯಾಕೆ ಮಾಡಿಲ್ಲ, ಮೊದಲು ಯಾಕೆ ಟ್ರಾಫಿಕ್ ಕಡಿಮೆ ಮಾಡಿಲ್ಲ ಅಲ್ವಾ? ಇದು ಮಾಡ್ತಾ ಇರೋದು ಒಳ್ಳೆಯದು ನನ್ನ ಪ್ರಕಾರ. ಜನಗಳಿಗೆ, ಸಾರ್ವಜನಿಕರಿಗೆ ಒಳ್ಳೆಯದಾಗುತ್ತೆ, ಮಾಡಲಿ ಅಂತ ನಮ್ಮ ಅಭಿಪ್ರಾಯ.
ವಿರೋಧ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಟನಲ್ ಅಂದರೆ ಅದು ಡೆಪ್ತು ಮೋರ್ ದ್ಯಾನ್ ಒಂದು ಟೆನ್ ಮೀಟ್ರು ಆ ಥರ ಹೋಗುತ್ತದು. ಮೇಲೆ ಯಾವುದೇ ಅನಾಹುತಗಳಾಗಲ್ಲ ಅದು. ಹಾಂ, ಆ್ಯಸ್ ಎ ಇಂಜಿನಿಯರು, ನಾನು ಸಿವಿಲ್ ಇಂಜಿನಿಯರಾಗಿ ಹೇಳ್ತಾ ಇದ್ದೀನಿ, ಅದು ಅವಶ್ಯಕತೆ ಇದೆ ಅದು. ಇವ್ರು ಹೇಳೋ ಥರ ಟನಲ್ ರೋಡ್ಗಳಲ್ಲಿ ಎಲ್ಲ ಕಾಂಕ್ರೀಟ್ ಹಾಕಿ ಎಲ್ಲ ಇದು ಮಾಡಿ ಮಾಡ್ತಾರದು, ಅದು ಪ್ರೀಕ್ಯಾಸ್ಟ್ ಮಾಡಿ, ಅದರಿಂದ ಯಾವುದೇ ಡ್ಯಾಮೇಜು ಆಗಲ್ಲ. ಈಗ ಆ ಥರ ಡ್ಯಾಮೇಜ್ ಆಗೋಂಗಿದ್ರೆ ಮೆಟ್ರೋದು ಎಷ್ಟೋ ಟನಲ್ಗಳಾಗಿದ್ದಾವೆ, ಆ ಥರ ಡ್ಯಾಮೇಜ್ ಆಗ್ಬೋದಿತ್ತಲ್ಲ ಅದು, ಅಲ್ವಾ?
ಬಿಲ್ಡಿಂಗ್ಗಳ.
ಹಾಂ, ಬಿಲ್ಡಿಂಗ್ಗಳಾಗ್ಬೋದಿತ್ತಲ್ಲ. ಈವನ್ ಟುಡೇ ವೈಬ್ರೇಷನ್ ಬರ್ತಾಯಿಲ್ಲ, ಆ ಥರ ಇದೆ. ಅದರಿಂದ ನೆಕ್ಸ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಫ್ಯೂಚರು Bengaluru ಬೆಳಿಬೇಕು ಅಂದರೆ ಅದು ಬೇಕು. ಇಲ್ಲ ಅಂದರೆ ಟ್ರಾಫಿಕ್ ಜಾಮ್ನಲ್ಲಿ ಅವರಗಟ್ಟಲೆ ಕೂತ್ಕೊಂಡು ಯಾರು ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಬೇರೆ ಕಂಪ್ನಿ ಆಗಲಿ, ಪ್ರೈವೇಟ್ ಕಂಪ್ನಿ ಆಗಲಿ ಇಲ್ಲಿ ಬರೋಕ್ಕೆ ಆಸೆ ಪಡಲ್ಲ. ಅದರಿಂದ ಯಾವುದೇ ಅನಾಹುತಗಳಾಗಲ್ಲ. ಫಾರಿನ್ ಕಂಟ್ರಿಗಳೆಲ್ಲ ಟನಲಲ್ಲೇ ಓಡ್ತಾ ಇರೋದು.
ವಿರೋಧ ಮಾಡೋರು ಅವರು ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋದಕ್ಕೋಸ್ಕರ ಮಾಡೇ ಮಾಡ್ತಾರೆ ಸರ್.
ಜನರಿಗೆ, ಕರ್ನಾಟಕ ರಾಜ್ಯದ ಜನರಿಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಸರ್ಕಾರ ಹೆಜ್ಜೆ ತಗೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಸರ್. ವಿರೋಧ ಮಾಡೋರಿಗೆ ಮಾಡೇ ಮಾಡ್ತಾರೆ, ಒಳ್ಳೇದು ಮಾಡಿದ್ರು ಮಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಮಾಡೇ ಮಾಡ್ತಾರೆ ಸರ್.
ವಿರೋಧ ಮಾಡೋರು ಇರ್ತಾರೆ, ಬಟ್ ಅವ್ರದ್ದು ಅಷ್ಟೇ ಇಂಟೆನ್ಷನ್ ಹೆಂಗಿರಬೇಕು ಅಂದರೆ ವಿರೋಧ ಮಾಡೋದಕ್ಕೋಸ್ಕರನೇ, ಅಗ್ರಿ ಟು ಡಿಸಗ್ರಿ ಥರ ವಿರೋಧ ಮಾಡಬಾರ್ದು. ಅವರು ಸೈಂಟಿಫಿಕ್ಕಾಗಿ ವಿರೋಧ ಮಾಡಲಿ ಮಾಡೋದಿದ್ರೆ. ಆಮೇಲೆ ಅವರೇ ಆದರೂ ಏನು ಮಾಡ್ತಾರಂತೆ, what is the solution? ಇಷ್ಟೊಂದು ಜನ Bengaluru ಇಗೆ ಬರ್ತಾನೆ ಇದ್ದಾರೆ, Bengaluru Bengaluru ಇಗೆ ಬರ್ತಿದ್ದಾರೆ. ಬೆ ನೀವು ಬೇರೆ ಕಡೆಗೆ ಸರ್ಕಾರ ಶಿಫ್ಟ್ ಮಾಡ್ತಾ ಇಲ್ಲ, ಮೈಸೂರಿಗೆ ಆಗಲಿ, ಮ್ಯಾಂಗ್ಳೂರ್ಗೋ ಅಥವಾ ಹಾಸನ್ನಿಗೋ ಅಥವಾ ಇನ್ನೆಲ್ಲೋ ಬೇರೆ ಬೇರೆ ಒಳ್ಳೊಳ್ಳೆ ಪ್ಲೇಸಸ್ ಇದೆ, ಅಲ್ಲಿ ಶಿಫ್ಟ್ ಮಾಡಿ. Bengaluru ಇಗೆ ತಾನೇ ಎಲ್ಲ ಕರ್ನಾಟಕದವರು ಬರ್ತಾರೆ, ಹೊರಗಿನವರು ಬರ್ತಾರೆ, ಏನಾರು ಒಂದು ಮಾಡಲೇಬೇಕು. ಬಟ್ ಏನು ವಿರೋಧ ಮಾಡೋರು ಏನು ಸೊಲ್ಯೂಷನ್ ಕೊಡ್ತಾರೆ? ವಿರೋ ವಿರೋಧ ಪಕ್ಷದವರು ವಿರೋಧ ಮಾಡೋಕ್ಕೆ, ಬಟ್ ನಾನು ಆಡಳಿತ ಪಕ್ಷಕ್ಕೆ ಅಂತಲ್ಲ, ಬಟ್ ಯಾರೇ ಇದ್ದರೂ ಮಾಡಬೇಕಿತ್ತು. ಅವ್ರು ಮಾಡಬೇಕಾದ್ರೆ ಬೇರೆ ಥರ, ಅವರು ಅವರಿದ್ದಿದ್ರು ಮಾಡಿರ್ತಾಯಿದ್ರು. ಆಮೇಲೆ ಹಾಗೇನೆ ಮೇಯ್ನ್ ಈಗ ರೋಡ್ ವೈಡ್ನಿಂಗ್ ಎಲ್ಲೆಲ್ಲಿದೆ, ಮುಂಚೆನೇ ಬಾಟಲ್ ನೆಕ್ ಆಗೋದನ್ನು ಈಗಲೇ ಫ್ಲೈಓವರ್ಸ್ ಮಾಡಬೇಕು ಅವರು. ಅದಾದಮೇಲೆ ರೋಡ್ ನೋಡೋಂಗಿಲ್ಲ ನಾವು ನೋಡಿ, ಏನು ಬ್ರ್ಯಾಂಡ್ Bengaluru ಬ್ರ್ಯಾಂಡ್ Bengaluru ಥರ ಎಲ್ಲಿದೆ, ಎಲ್ಲ ಕಡೆ ಕಸ ಗುಂಡಿ ಆಗಿದೆ. ಫಸ್ಟ್ ಅದನ್ನು ನೋಡಬೇಕು. ಈ ಫ್ರೀ ನಮ್ಗೆ ಡೆಫಿನೆಟ್ಲಿ ಫ್ರೀ ಯಾರೂ ಏನು ಇಷ್ಟಪಡ್ತಿಲ್ಲ. ಇದೇ ಫ್ರೀ ಕೊಟ್ಕೊಂಡೋದ್ರೆ ನೆಕ್ಸ್ಟ್ ಗೌರ್ಮೆಂಟ್ ಬೇರೆನೇ ಬರುತ್ತೆ ಹಿಂಗೆ ಆದರೆ. ಇವರು ಫ್ರೀ ಬಿಟ್ಬಿಟ್ಟು ಸರ್ ಏನಿದೆ ರೋಡ್ ರೋಡ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು, ಕರಪ್ಷನ್ ಕರಪ್ಷನ್ ಕಂಟ್ರೋಲ್ ಮಾಡಬೇಕು. ಝೀರೋ ಅಂತೂ ಮಾಡೋಕ್ಕಾಗಲ್ಲ. ಕರಪ್ಷನ್ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟಿಂದ ಟೆನ್ ಪರ್ಸೆಂಟ್ ಕಮಿಷನಿಗೆ ತರಲಿ. ಆಗಲೇ ಟೆನ್ ಪರ್ಸೆಂಟ್ ಕಮಿಷನ್ ಅಂತ ಎರಡು ಸಾವಿರದ ಹದಿಮೂರಲ್ಲಿ ಮೋದಿಯವರು ಹೇಳೋಗಿದ್ರು. ಈಗ at least ten percent commission ಇದ್ಬಿಟ್ಟು ನಾವು ಖುಷಿ ಪಡ್ತೀವಿ. ಈಗ ಏಯ್ಟಿ ಪರ್ಸೆಂಟ್ ಕಮಿಷನ್ ಆಗಿದೆ. ಸೊ ಗೌರ್ಮೆಂಟ್ ಅದು ದಯವಿಟ್ಟು ಕ ರೋಡ್ ಮೊದಲು ಸರಿ ಮಾಡಿಕೊಡಿ, ಚರಂಡಿ ಮಾಡಿ, ಮಳೆ ನೀರು ಹೋಗಂಗೆ ಮಾಡಿ. ಇನ್ನೇನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ, ಎಂಥ ಬುದ್ಧಿಲಿರೋನು, ಒಬ್ಬ ಕಾಮನ್ ಸೆನ್ಸ್ ಇರೋನು, ಮನ್ಸಿರೋನು ಮಾಡೋಂಥದ್ದು. ಡಿ ಕೆ ಶಿವಕುಮಾರ್ ಅವ್ರಿಗೆ ಮನಸ್ಸಿದೆ, ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಟಿದ್ದಾರೆ. ಇಂಥವೆಲ್ಲ ಒಳ್ಳೇದು ಮಾಡಲಿ, ಸರ್ಕಾರಕ್ಕೂ ಒಳ್ಳೇದಾಗಲಿ, ಯಾರು ಮಾಡ್ತಾರೋ ಅವ್ರಿಗೆ ಒಳ್ಳೇದಾಗಲಿ. ಬಟ್ ಆಲ್ಟರ್ನೇಟಿವ್ ಆಪ್ಷನ್ ಗಿಡಗಳು ಬೆಳೆಸೋಕ್ಕೆ ಹೇಳಿದ್ನಲ್ಲ, ಅಪಾರ್ಟ್ಮೆಂಟು ಅಥವಾ ಇನ್ನೆಲ್ಲಾರು ಗೌರ್ಮೆಂಟ್ ಜಾಗಗಳು ತುಂಬ ಇದ್ದಾವೆ, ಎಲ್ಲೆಲ್ಲ ಸರ್ಕಾರಿ ಜಾಗಗಳಿದೆ, ಅಲ್ಲಿ ಗಿಡ ಬೆಳೆಸಿ, ಅಲ್ಲಿ ನೀಟಾಗಿ ಮರಗಳಾಕಿ. ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಕಾಯ್ತಾ ಇದ್ದಾರೆ, ಅವರು ಮಾಡ್ತಾರೆ.